ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಕಾಣ್ತಾ ಇದ್ದಾವೆ. ಇವತ್ತಿನ ಬೆಳವಣಿಗೆ ಏನಾಯಿತು, ವಿಶೇಷವಾಗಿ ಈ 13ನೇ ಪಾಯಿಂಟ್ ಏನಿದೆ, ಈ ಒಂದು ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಅಪ್ಡೇಟ್ಗಳು ಬಂದಿದೆ, ಇಲ್ಲಿವರೆಗೂ ಏನಾಗಿದೆ, ಎಲ್ಲ ವಿಚಾರವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಉಳಿದಿರುವಂತಹ ವಿಷಯ ಅಥವಾ ಉಳಿದಿರುವಂತಹ ವಿಚಾರವನ್ನ ಬೇಕಿದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋದಲ್ಲಿ ಕೇವಲ 13ನೇ ಸ್ಪಾಟ್ ಏನಿದೆ, 13ನೇ ಸ್ಪಾಟ್ ಬಗ್ಗೆ ಮಾತ್ರ ನಾನು ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈ 13ನೇ ಸ್ಪಾಟ್ ಏನಿದೆ, 13ನೇ ಸ್ಪಾಟ್ನ ಉತ್ಖನನ ಕ್ರಿಯೆ ನಿನ್ನೆನೆ ಆರಂಭ ಆಗಿತ್ತು. ಅಂದ್ರೆ 12ನೇ ಅಕ್ಟೋಬರ್ನಂದು ಆರಂಭವಾಗಿತ್ತು. ಜೊತೆಗೆ ನಿನ್ನೆ ಅದನ್ನ ಪೂರ್ತಿಯಾಗಿ ಯಾವುದೇ ಕೂಡ ಅಲ್ಲಿ ಅಸ್ಥಿಗಳು ಸಿಗಲಿಲ್ಲ ಅಥವಾ ಇನ್ನೇನು ಕೂಡ ಅಲ್ಲಿ ಒಂದು ಕುರುಹು ಅಂತ ಏನ್ ಕರಿತೀವಿ ಯಾವುದು ಕೂಡ ಸಿಕ್ಕಿರಲಿಲ್ಲ. ಬದಲಿಗೆ ಅಲ್ಲಿ ಅದನ್ನ ಎಲ್ಲ ಕ್ಲೋಸ್ ಮಾಡಬೇಕು ಅಂತ SIT ಅವರು ಅಂದುಕೊಳ್ತಾರೆ. ಆದ್ರೆ ಈ ಅನಾಮಧೇಯ ವ್ಯಕ್ತಿ ಬೇಡಿಕೆಯನ್ನ ಇಡ್ತಾನೆ, ಒಂದಿಷ್ಟು ಆಳಕ್ಕೆ ತೆಗಿರಿ, ಒಂದಿಷ್ಟು ಅಗಲ ಹೆಚ್ಚಾಗ್ಲಿ, ಈ ಎಲ್ ಮಾದರಿಯಲ್ಲಿ ಒಟ್ಟಾರೆ ನಾವು ಗಮನಿಸೋದಾದ್ರೆ ಎಲ್ ಮಾದರಿಯಲ್ಲಿ ಈ ಒಂದು ಸ್ಪಾಟ್ ಏನಿದೆಯಲ್ಲ, ಸ್ಪಾಟ್ ಅನ್ನ ಅಗಿರಿ ಅನ್ನುವಂತಹ ಮಾತನ್ನ SIT ಮುಂದೆ ಇಡ್ತಾರೆ. SIT ಅವರು ಕೂಡ ಇವನ ಮಾತನ್ನ ಕೇಳೋದಕ್ಕೆ ಮುಂದಾಗ್ತಾರೆ. ಈ ಒಂದು ದೂರುದಾರನ ಮಾತನ್ನ ಕೂಡ ಅವರು ಆಲಿಸಿ ಈ ಒಂದು ಅವಕಾಶಗಳನ್ನ ಕೊಡೋಣ ಅಂದುಕೊಂಡು, ಯಾಕೆ ಅಂದ್ರೆ ಈ ಒಂದು ಸ್ಪಾಟ್ ಮೇಲೆ ಅಷ್ಟೊಂದು ಎಲ್ರಿಗೂ ಗಮನ ಇತ್ತು. ಈ ಒಂದು ದೂರುದಾರ ದೂರಿನಲ್ಲಿ ಹೇಳಿರುವ ಪ್ರಕಾರ 7ರಿಂದ 8 ಶವಗಳನ್ನ ಇದೇ ಸ್ಪಾಟ್ ಅಲ್ಲಿ ನಾನು ಹಾಕಿದ್ದೀನಿ, ಹೀಗಾಗಿ ಈ ಒಂದು ಸ್ಪಾಟ್ನಲ್ಲಿ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈ ಒಂದು ಸ್ಪಾಟ್ನಲ್ಲಿ ಸಂಬಂಧಪಟ್ಟಿರ್ತಕ್ಕಂತಹ ತನಿಖೆಗೆ ಬೇಕಾಗಿರ್ತಕ್ಕಂಥ ಮಟೀರಿಯಲ್ಸು ಅಂದ್ರೆ ಈ ಅಸ್ಥಿ ಆಗಲಿ, ಎಲುಬುಗಳಾಗ್ಲಿ ಅಥವಾ ಈ ಮೂಳೆಗಳು ಅಂತ ಏನ್ ಕರಿತೀವಿ, ಏನೋ ಒಂದು ಕುರುವು ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ ಎಂಬ ಒಂದು ನಂಬಿಕೆಯ ಆಧಾರದ ಮೇಲೆ ಇವನು SIT ಮುಂದೆ ರಿಕ್ವೆಸ್ಟ್ ಅನ್ನ ಮಾಡೋದಕ್ಕೆ ಪ್ರಾರಂಭಿಸ್ತಾನೆ. ಒಟ್ಟಾರೆಯಾಗಿ ಈ 13ನೇ ಸ್ಪಾಟ್ ಏನಿದೆ, 8 ಅಡಿ ಅಗಲ, 22 ಅಡಿ ಉದ್ದ, ಅದೇ ರೀತಿ 18 ಅಡಿ ಆಳ ಅಗೆಯಲಾಗಿತ್ತು. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಕುರುವು ಅಲ್ಲಿ ಪತ್ತೆ ಆಗಿಲ್ಲ. ಸೊ ಈಗ ಎಲ್ರಿಗೂ ಕೂಡ ಒಂದು ಅನುಮಾನ ಬರೋದಕ್ಕೆ ಪ್ರಾರಂಭವಾಗಿರುತ್ತೆ. ಈ ಒಂದು ವ್ಯಕ್ತಿ ಬಂದಿದ್ದಾನಲ್ಲ, ಈ ಅನಾಮಧೇಯ ವ್ಯಕ್ತಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾನಲ್ಲ, ಇವನು ಹೇಳುವಂತಹ, ಇವನು ತೋರಿಸುವಂತಹ ಎಲ್ಲ ಸ್ಪಾಟ್ಗಳು ಸುಳ್ಳು. 2014ರ ಮುಂಚೆ ಅಲ್ಲಿ ಅನೇಕ ಶವಗಳು ಸಿಗ್ತಾ ಇದ್ವು, ಎಲ್ಲಂದ್ರಲ್ಲಿ ಊತಾಕ್ತಾ ಇದ್ರು. ಸೊ ಹಾಗಾಗಿ ಆ ಶವಗಳೇ ಈಗ ಸಿಗ್ತಾ ಇರುವಂತಹದ್ದು. ಅವುಗಳನ್ನ ಈ ವ್ಯಕ್ತಿ ನಾನೇ ಒಗ್ದಿದ್ದೀನಿ ಅನ್ನೋ ಒಂದು ಆರೋಪವನ್ನ ಮಾಡ್ತಾ ಇದ್ದಾನೆ. ಧರ್ಮಸ್ಥಳಕ್ಕೆ ಕಳಂಕ ತರ್ತಾ ಇದ್ದಾನೆ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರನ್ನ ತರೋದಕ್ಕೋಸ್ಕರನೇ ಇವನು ಬಂದಿದ್ದಾನೆ ಎಂಬ ಆರೋಪಗಳು ಕೇಳಿ ಬರ್ತಾ ಇರುವಂತಹದ್ದು. ಸೊ ಯಾವುದು ಸರಿ, ಯಾವುದು ತಪ್ಪು, ಯಾವುದನ್ನು ಕೂಡ ನಾವು ಗಮನ ಹರಿಸೋದಕ್ಕೆ ಆಗ್ತಾ ಇಲ್ಲ. ಒಂದು ಕಡೆ ಹಿಂದೂ ಮುಸ್ಲಿಂ ಅನ್ನೋ ಘರ್ಷಣೆ ಕೂಡ ಹೆಚ್ಚಾಗ್ತಾ ಇದೆ. ಯಾವ ಕಾರಣಕ್ಕೆ ಈ ಜಾತಿ ಧರ್ಮ ಭೇದಗಳೆಲ್ಲ ಆಗ್ತಾ ಇದೆಯೋ ನನಗಂತೂ ಗೊತ್ತಿಲ್ಲ. ಅಲ್ಲಿ ಆ ಒಂದು ಆರೋಪಿ ಬಂದಿದ್ದಾನೆ, ನಾನು ಎಷ್ಟೊಂದು ಶವಗಳನ್ನು ಹೂತಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ಅದಕ್ಕೆ SIT ತಂಡ ನೇಮಕ ಮಾಡಿದೆ ಸರ್ಕಾರ. SIT ತಂಡ ತನ್ನ ಕಾರ್ಯವನ್ನು ಕೂಡ ಮಾಡ್ತಾ ಇದೆ. ಇದೆಲ್ಲದರ ಮಧ್ಯೆ ನಮ್ಮ ಸಮಾಜದಲ್ಲಿ ಜಾತಿ ಧರ್ಮ ಇನ್ನೇನೇನೋ ನಡೀತಾ ಇದೆ. ಏನು ನಮ್ಮ ಸಮಾಜದ ಪರಿಸ್ಥಿತಿ ಅಂತ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡುವಂತಹದ್ದು. ಯಾಕೆ ಕೆಲವೊಂದಿಷ್ಟು ಜನಗಳು ಈ ಒಂದು ಕೇಸ್ನ ಬೇರೆ ಬೇರೆ ದಿಕ್ಕಿಗೆ ಸಾಗಿಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಬದಲಿಗೆ ಈ ಏನೇನು ನಡೀತಾ ಇದೆ ಸಮಾಜದಲ್ಲಿ ಗೊತ್ತಾಗ್ತಾ ಇಲ್ಲ. ನ್ಯಾಯವನ್ನ ಕೇಳಬೇಕು ಅನ್ನೋರಿಗಿಂತ ಇದನ್ನ ದಿಕ್ಕು ತಪ್ಪಿಸೋರು ಹೆಚ್ಚಾಗ್ತಾ ಇದ್ದಾರೆ. ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ವಿಶೇಷವಾಗಿ. ಸೊ ಈ ಧರ್ಮಸ್ಥಳದಲ್ಲಿ ಸಾಕಷ್ಟು ಪ್ರಕರಣಗಳು ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಎಲ್ಲದಕ್ಕೂ ಕೂಡ ನಾವೇ ಜಡ್ಜ್ ಆಗಿ ಮಾತನಾಡೋದಕ್ಕಾಗಲ್ಲ ಅಥವಾ ನಾವೇ ಎಲ್ಲವನ್ನೂ ಕೂಡ ತೀರ್ಪನ್ನು ನೀಡೋದಕ್ಕಾಗೋದಿಲ್ಲ. ನಾವು ಜನಸಾಮಾನ್ಯರು. ಸೊ ನಮ್ಮ ಒಂದು ಇತಿಮಿತಿ ಏನಿರುತ್ತೆ ಅದ್ರ ಬಗ್ಗೆ ಮಾತನಾಡಬೇಕಾಗುತ್ತೆ. ಆದರೆ ನಾವುಗಳು ಕೂತ್ಕೊಂಡು ಒಂದು ಸ್ವಲ್ಪ ತಾಳ್ಮೆಯಿಂದ ಇರೋದಕ್ಕೆ ನಮ್ಮ ಕಡೆಯಿಂದ ಆಗ್ತಾ ಇಲ್ಲ. ಯಾಕೆಂತಂದರೆ SIT ತನ್ನ ಕಾರ್ಯವನ್ನು ಮಾಡ್ತಾ ಇದೆ. ಈ ಮಧ್ಯೆ ಕೆಲವೊಂದಿಷ್ಟು ಹೋರಾಟಗಳಾಗಿರ್ಬೋದು, ಕೆಲವೊಂದಿಷ್ಟು ಮಾತುಗಳಾಗಿರ್ಬೋದು, ಕೆಲವೊಂದಿಷ್ಟು ಸಂಘರ್ಷಗಳಾಗಿರ್ಬೋದು. ಸೊ ಇವುಗಳೆಲ್ಲವೂ ಬೇಕಾ ಎಂಬ ಒಂದು ಪ್ರಶ್ನೆ ಕಾಡುವಂತಹದ್ದು. ಒಟ್ಟಾರೆ ಈ 13ನೇ ಸ್ಪಾಟ್ ಏನಿದೆ, 13ನೇ ಸ್ಪಾಟಿಗೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಕೂಡ ಆ ಒಂದು ವ್ಯಕ್ತಿ ಹೇಳಿರುವ ಹಾಗೆ ಯಾವುದೇ ಕುರುಹುಗಳು ಅಲ್ಲಿ ಸಿಗೋದಕ್ಕೆ ಸಾಧ್ಯವಾಗಿಲ್ಲ. ಸೊ ಮುಂದಿನ ಈ SIT ತನಿಖೆ ಏನು ಕ್ರಮವನ್ನು ಕೈಗೊಳ್ಳುತ್ತೆ, ಇದರಿಂದ ಈ ಒಂದು ತನಿಖೆಯನ್ನು ಮುಂದುವರಿಸುತ್ತಾ ಅಥವಾ ಇಲ್ಲಿಗೆ ಸ್ಟಾಪ್ ಮಾಡುತ್ತಾ? ಸೊ ಈಗಾಗಲೇ ಮೋಹಂತಿ ಅವರು ಗೃಹ ಸಚಿವರನ್ನ ಭೇಟಿಯಾಗಿ ಮಾತನಾಡಿದ್ದಾರೆ ಎಂಬ ಒಂದು ವಿಷಯ ಕೂಡ ಸ್ಪ್ರೆಡ್ ಆಗ್ತಾ ಇದೆ. ಸೊ ಅದು ಎಲ್ಲಿ ಚರ್ಚೆಗಳು ಏನೇನಾಗಿದೆ ಯಾವುದು ಕೂಡ ಗೊತ್ತಾಗಿಲ್ಲ. ಹಾಗಾಗಿ ಈ ಒಂದು ತನಿಖೆ ಮುಂದುವರಿಯುತ್ತಾ ಅಥವಾ ಸ್ಟಾಪ್ ಆಗುತ್ತಾ ಎಲ್ಲರೂ ಕೂಡ ಕಾದ್ ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಈ 13ನೇ ಸ್ಪಾಟ್ಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಇಲ್ಲಿವರೆಗೂ ಕೂಡ ದೊರೆತಿಲ್ಲ. ಇಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದು ಕೂಡ ಎಲ್ರಿಗೂ ಕಾಡುವಂತ ಏಕೈಕ ಪ್ರಶ್ನೆಯಾಗಿದೆ. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ತಪ್ಪದೇ ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.